ಸರಗೂರು ಪಟ್ಟಣದ ಪ್ರತಿಷ್ಠಿತ ಲಯನ್ಸ್ ಅಕಾಡೆಮಿ ಶಾಲೆಯಲ್ಲಿ 35ನೇ ಶಾಲಾ ವಾರ್ಷಿಕೋತ್ಸವ ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಶ್ರೀಮತಿ ಮೋಹನಕುಮಾರಿ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಆತ್ಮಸ್ಥೈರ್ಯ ಮತ್ತು ನೈತಿಕತೆಯನ್ನು ತುಂಬುವುದರ ಜೊತೆಗೆ ಜೀವನ ಕೌಶಲ್ಯಗಳನ್ನು ಕಲಿಸಬೇಕಾಗುತ್ತದೆ ಎಂದು ಹೇಳಿದರು. ಶಾಲೆಯ ಕಾರ್ಯದರ್ಶಿ ಲಯನ್ ಎಸ್ಎಸ್ ಪ್ರಭುಸ್ವಾಮಿ ಮಾತನಾಡಿ, ನಮ್ಮ ಶಾಲೆಯು ಸರಗೂರು ಪಟ್ಟಣದಲ್ಲಿ ಉತ್ತಮವಾಗಿದ್ದು, ಪ್ರತಿ ವರ್ಷವೂ ಅತಿ ಹೆಚ್ಚು ಅಂಕವನ್ನು ಪಡೆಯುವಂತಹ ಶಾಲೆ ನಮ್ಮದಾಗಿದೆ. ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಕೂಡ ನಮ್ಮ ಶಾಲೆಯು ರಾಜ್ಯಮಟ್ಟದಲ್ಲಿ ತನ್ನ ಛಾಪನ್ನು ಮೂಡಿಸಿದೆ ಎಂದು ಹೇಳಿದರು. ಶಾಲಾ ಮಕ್ಕಳಿಂದ ವರ್ಣರಂಜಿತ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದಲ್ಲಿ ಮ್ಯಾನೇಜಿಂಗ್ ಟ್ರಸ್ಟಿ ಲಯನ್ ಬ್ರಹ್ಮದೇವಯ್ಯ, ಶಾಲೆಯ ಪೋಷಕ ಸಮಿತಿ ಅಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ರಾಧಿಕಾ ಶ್ರೀನಾಥ್, ಉಪಾಧ್ಯಕ್ಷ ಶಿವಕುಮಾರ್, ಪಟ್ಟಣ ಪಂಚಾಯಿತಿ ಸದಸ್ಯ ವಿನಾಯಕ ಪ್ರಸಾದ್, ಚೆಲುವಕೃಷ್ಣ, ಚೈತ್ರಸ್ವಾಮಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಸೇವೆ ಸಲ್ಲಿಸ್ತಾ ಇದ್ದೀವಿ. ಇದರಿಂದ ಇಲ್ಲಿಯ ತನಕ ನಾವು ಒಂದೇ ಒಂದು ಸಿಂಗಲ್ MP ನಾವು ಇವತ್ತುವರೆಗೂ ನಾವು ಪಡೆದುಕೊಂಡಿಲ್ಲ. ಇಲ್ಲಿ ಬಂದಿರ್ತಕ್ಕಂಥ ಏನ್ ದಾಸರು ಹೇಳ್ತಾರೆ, ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ, ಅದನ್ನ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲಿ ಏನೇ ಒಂದು ನಾವು ಫೀಸ್ ಸ್ಟ್ರಕ್ಚರ್ನ ನಮ್ಮ ಶಾಲೆಯ ಆಡಳಿತ ಕಚೇರಿ ಏನಿದೆ, ಅದ್ರ ಮುಂಭಾಗ ನಾವು ಡಿಸ್ಪ್ಲೇ ಮಾಡಿದ್ದೀವಿ. ಯಾವುದೇ ಥರದ ಒಂದು ಹೈಡ್ ಅಂಡ್ ಸೀಕ್ ನಡೀಬಾರ್ದು ಅಂತ ಹೇಳಿ ಅಲ್ಲಿ ಏನು ಶಾಲೆ ಅವರು ಕೂಡ ನೋಡಿ ಬಹಳ ಖುಷಿಯನ್ನ, ಮೈಸೂರು ಕೂಡ ಈ ಥರ ವ್ಯವಸ್ಥೆ ಮಾಡಿಲ್ಲ ಅಂತ ಹೇಳಿ ಅವರು ನಮಗೆ ಒಂದು ಹೊಗಳಿಕೆ ಮಾತನ್ನ ಆಡಿ ಹೋಗಿದ್ದಾರೆ.
ಶಾಲೆಗಳಲ್ಲಿ ಮುಖ್ಯ ಅತಿಥಿಯಾಗಿ ನಾವು ಕರೆದಂತ ಇದರಲ್ಲಿ ಏನ್ ಮಾತಾಡಬೇಕು ಅನ್ನೋ ಒಂದು ದ್ವಂದ್ವ ಕಾಡ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮನೆ ಮಕ್ಕಳುಗಳಿಗೂ ನಾವು ಇದನ್ನೇ ಹೇಳ್ತಿರ್ತೀವಿ. ಬಟ್ ಇವತ್ತಿನ ಮಕ್ಕಳುಗಳಲ್ಲಿ ಅವರು ಶಾಲಾ ಪಠ್ಯ ಚಟುವಟಿಕೆಗಳಿಗೆ ಅವರು ಎಷ್ಟು ಇದನ್ನ ಕೊಡ್ತಾರೋ, ಅಂದ್ರೆ ಒಂದು ಇಂಪಾರ್ಟೆನ್ಸ್ ನ ಕೊಡ್ತಾರೋ, ಅದಕ್ಕಿಂತ ಹೆಚ್ಚಾಗಿ ನಾವು ಪಠ್ಯೇತರ ಚಟುವಟಿಕೆಗಳಲ್ಲಿನೂ ನಾವು ಮಕ್ಕಳುಗಳನ್ನ ಹೆಚ್ಚಾಗಿ ನಾವು ಬೆಳೆಸ್ಬೇಕಾಗ್ತದೆ. ನಾವು ಆ ಕೊರತೆ ಒಂದು ಪೋಷಕರು ನಾವು ನೋಡ್ತೀವಿ ಆಕ್ಚುಲಿ ಮನೆಯಲ್ಲಿ ಮಕ್ಕಳಿಗೆ ಅವರು ರ್ಯಾಂಕ್ ತೆಗೆದ್ರೆ ಮಾತ್ರ ಅಥವಾ ಅವರು ಹೆಚ್ಚು ಮಾರ್ಕ್ಸ್ಗಳನ್ನ ತೆಗೆದ್ರೆ ಮಾತ್ರ ಅವರಿಗೆ ಒಂದು ಆ ಮಕ್ಕಳ ಪೋಷಕರಿಗೆ ಒಂದು ಸಂತೋಷ ಆಗುವಂಥದ್ದಲ್ಲಿ ಅಥವಾ ಮಕ್ಕಳ ಮೇಲೆ ಒತ್ತಡ ಆಗುವಂಥದ್ದಲ್ಲಿ ಅದನ್ನ ನಾವು ಸಾಮಾನ್ಯವಾಗಿ ನಾವೆಲ್ಲ ಕಡೆನೂ ನೋಡ್ತಾ ಇರ್ತೀವಿ. ಆದ್ರೆ ಮಕ್ಕಳಲ್ಲಿ ಯಾವ ಒಂದು ವಿಷಯದಲ್ಲಿ ಮಕ್ಕಳಿಗೆ ಆಸಕ್ತಿ ಇದೆ ಅನ್ನೋದನ್ನ ನಾವು ಗುರುತಿಸ್ಕೊಳ್ಬೇಕಾಗ್ತದೆ. ಅಷ್ಟೇ ಅವಕಾಶ ಇದೆ. ಬಟ್ ನಾವು ಪೋಷಕರಾಗಿ ಮಗುವಿನಲ್ಲಿ ಆ ಯಾವ ಒಂದು ಒತ್ತಾಸೆ ಇದೆ ಅಥವಾ ಯಾವ ಒಂದು ಆಸೆ, ಅಂದ್ರೆ ಯಾವ ಒಂದು
ಲಯನ್ಸ್ ಸಂಸ್ಥೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಮಾಜಕ್ಕೆ ಸೇವೆಯನ್ನು ನೀಡ್ತಾ ಬಂದಿದೆ. ಅದರಲ್ಲೂ ಆರೋಗ್ಯ ಮಟ್ಟದಲ್ಲಿ ತುಂಬ ಪ್ರಗತಿಯನ್ನು ಸಾಧಿಸಿ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎರಡು ಬೃಹತ್ತಾದ ಸಂಸ್ಥೆಗಳು, ಒಂದು ರೋಟರಿ ಸಂಸ್ಥೆ, ಒಂದು ಲಯನ್ಸ್ ಸಂಸ್ಥೆ. ಈ ಸಂಸ್ಥೆಗಳ ಅಡಿಯಲ್ಲಿ ಇವತ್ತು ಅನೇಕ ಸಾರ್ವಜನಿಕ ಪರವಾದಂಥ ಕೆಲಸಗಳನ್ನು ನಾವು ಮಾಡ್ತಾ ಬರ್ತಾ ಇದ್ದೇವೆ ಮೇಡಮ್. ನಾವು 1990-91ನೇ ಇಸ್ವಿಯಲ್ಲಿ ಈ ಸಂಸ್ಥೆಯನ್ನ sarguruಲಯನ್ಸ್ ಅಕಾಡೆಮಿ ಶಾಲೆ ಅಂತ ಪ್ರಾರಂಭ ಮಾಡಿ ನಮ್ಮ ಇತ್ತೀಚೆಗೆ ನಿಧನರಾದಂಥ ಲಯನ್ ಶ್ರೀ ಅಭಯ್ ಕುಮಾರ್ ಅವರ ಒಂದು ನಿವಾಸದಲ್ಲಿ 18 ಜನ ಮಕ್ಕಳ ಒಂದು LKG ತರಗತಿಗೆ ಸೇರಿಸುವುದರೊಂದಿಗೆ ಪ್ರಾರಂಭ ಆಯಿತು ಮೇಡಮ್. ಇವತ್ತು ಈ ಶಾಲೆ ನಮಗೆ 35 ವಸಂತಗಳನ್ನ ಕಂಡಿದೆ. ಇದರಲ್ಲಿ 25 ಬ್ಯಾಚ್ SSLC batch ಹೋಗಿದೆ ಮೇಡಮ್. ಎಲ್ಲ ವಿದೇಶದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು. ಬಹಳ ಅತ್ಯುತ್ತಮವಾದ ಕಂಪನಿಗಳಲ್ಲಿ ಇವತ್ತು ವಿದ್ಯಾಭ್ಯಾಸವನ್ನ ಮಾಡಿ ಅವರು ಆ ಒಂದು ಪ್ರಗತಿಯ ನೋಟವನ್ನು ನಮಗೆ ಕಳಿಸ್ಕೊಡ್ತಾ ಇದ್ದಾರೆ ಪ್ರತಿ ವರ್ಷ. ನಮ್ಮಲ್ಲಿ ಒಂದು ಹಳೆಯ ವಿದ್ಯಾರ್ಥಿ ಸಂಘ.